ತಮನೆ.
ಏಯ್.
ತಮನೆ.
ಅಲ್ಲ, ಹಂಗೆ ಮಾಡತ್ತಿ?
ಏ. Hi, hello, welcome back to Tamanna Nadaf YouTube channel. So ಮನೆಗಿನ ಕೆಲಸ ಎಲ್ಲ ಇವಾಗ ಕಂಪ್ಲೀಟ್ ಆತ್ರಿ. ಹುಡುಗರು ಶಾಲೆಗೆ ಹೋದ್ಮೇಲೆ ಎಲ್ಲ ಮನೆಗಿನ ಕೆಲಸ ಮುಗಿಬೇಕಂತ ಹೇಳಿದ್ರೆ ಟೈಮ್ 2:30ಲಿಂತ್ರ 3 ಗಂಟೆ ಮಟನ ಆಗ್ತತ್ರಿ. ಇವಾಗ ಕೆಲಸ ಇವಾಗ ಜಸ್ಟ್ ಮುಗೀತು ನೋಡಿರಿ. ಮುಗಿದ್ಮೇಲೆ ಸ್ನಾನ ಮಾಡಿದೆ ರೀ. ಸ್ನಾನ ಮಾಡಿ ಇವಾಗ ಇವತ್ತು ಶುಕ್ರವಾರ ನಮಾಜ್ ಒಂದು ಮಾಡಿದೆ ರೀ. ನಮಾಜ್ ಮುಗಿಸ್ಕೊಂಡಿದೆ. ಈಗ ನಳ ಒಂದು ಬಂದವ್ರಿ, ಕುಡಿಯೋಕೆ ನೀರು ತುಂಬ್ಕೋಬೇಕು. ಫಸ್ಟ್ ಅಲ್ಲಿ ಸಿಂಟ್ಯಾಕ್ಸ್ ತುಂಬಾಕತ್ತೈತೆ ರೀ. ಸಿಂಟ್ಯಾಕ್ಸ್ ತುಂಬಿದ ಮೇಲೆ ಇಲ್ಲಿ ನಳದಾಗ ಬರ್ತಾವೆ. ಆಮೇಲೆ ಒಳಗಿಂದ ಟಾಕಿನ ತೊಳೆದು ತುಂಬ್ಕೋಬೇಕು ರೀ. ಇವು ಬ್ಯಾರಲ್ ಮೊನ್ನೆ ಸರ ತೊಳ್ದೀನಿ ರೀ, ಇವನ್ನೇನು ತೊಳೆಯಂಗಿಲ್ಲ ರೀ ನಾನು. ಮತ್ತು ಮುಂದಿನ ಸಲ ಒಂದು ಬ್ಯಾರಲ್ ಖಾಲಿ ಆತಂದ್ರೆ ಮತ್ತು ಅದನ್ನು ತೊಳೆದು ಮತ್ತು ತುಂಬ್ಕೊತೀನಿ ರೀ. ಅಂದ್ರೆ ಒಂದು ಸಲ ತೊಳಿತೀನಿ, ಒಂದು ಸಲ ತೊಳೆಯಂಗಿಲ್ಲ ರೀ. ಅವು ಏನು ಕ್ಲೀನಾಗಿ ಇರ್ತಾವೆ ರೀ. ಅದು ಮಾತ್ರ ಒಳಗಿನ ಟಾಕಿ, ಹಿತ್ತಲ ಟಾಕಿ ಅಂತ ಪ್ರತಿ ಸಲ ನಳ ಬಂದು ಸರ್ತಿಗೊಮ್ಮೆ ತೊಳೆದು ಕ್ಲೀನಾಗಿ ಕುಡಿಯೋಕೆ ನೀರು ತುಂಬ್ತೀನಿ. ಇವಾಗ ಟೈಮ್ ಈಗ 3 ಗಂಟೆ ಆಗೈತಿ. ತಮ್ಮನ್ನ ಬರೋ ಹೊತ್ತಾಗೈತೆ ರೀ. 3:30ಗೆ ಬರ್ತಾಳೆ ರೀ ತಮ್ಮನ್ನ. ಇಲ್ಲಿ ನೋಡ್ರಿ, ಇವಾಗ ಸಂಜೆಯಾಗಿ ಎಷ್ಟು ಮಸ್ತ್ ಐತೆ ನೋಡ್ರಿ ಇದು ಕ್ಲೈಮೇಟ್. ಆಮೇಲೆ ಸೂರ್ಯ ಮುಳುಗಾಕತ್ತೈತೆ ರೀ ಇಲ್ಲಿ. ಎಷ್ಟು ಚಂದ ಕಾಣಕತ್ತೈತೆ ನೋಡ್ರಿ ಇಲ್ಲಿ. ನಿಮಗೆ ಅಲ್ಲಿ ವಿಡಿಯೋದಾಗ ಹೆಂಗೆ ಕಾಣ್ತೈತೆ ಗೊತ್ತಿಲ್ಲ ರೀ, ಇದ್ರಿಗಂತೂ ಸೂಪರಾಗಿ ಕಾಣಕತ್ತೈತ್ರಿಪ್ಪ ಕೆಂಪಗೆ. ಭಾರಿ ಮಸ್ತ್ ನೋಡ್ರಿ ಈ ಥರ ನೋಡೋಕೆ ಸೂರ್ಯ ಮುಳುಗೋದು. ತಮ್ಮನ್ನ, ಏನು ಮಾಡಕತ್ತಿ ನೀನು?
ನಾನು ಮಮ್ಮಿ ಇದು ಸಾಕ್ಸ್ ಎಲ್ಲ ತೊಳ್ಕೊಳತ್ತೀನಿ. ನೀನು ಹಗಲೇ ಮೂಳೆ ನಂದು ಸಾಕ್ಸ್ ತೊಳ್ಕೊಂತ, ಅರ್ಬಿ ಒಕ್ಕೊಂತ, ಬೂಟ್ ಎಲ್ಲ ಒಕ್ಕೊಂತ, ಅದಕ್ಕೆ ನಾನು ಒಗ್ಯತೀನಿ.
ನೀನೇ ಒಗ್ಯಾಕತ್ತಿ?
ಹ್ಞೂ.
ಇವತ್ತು ಸ್ಕೂಲ್ ಸುಟ್ಟಿ ಐತೆ ಅಂತ ಹೇಳಿ.
ಹ್ಞೂ.
ಇರ್ಲಿ ತಗೋ, ನಾಳೆ ಸಂಜೆ ಮುಂದೆ ಒಗಿತಿದ್ನಲ್ಲ ನಾನು. ಇನ್ನು ಇವತ್ತು ಶನಿವಾರ.
ನಿಂದು ಸ್ವಲ್ಪ ಹೆಲ್ಪ್ ಆಕಿತ್ತಂತಂದು ನಾನು ಸುಮ್ಮನೆ.
ಹ್ಞೂ. ಹೌದಾ?
ಹ್ಞೂ.
ನನಗೆ ಹೆಲ್ಪ್ ಆಕತ್ತಂತೇಳಿ ಈಗ ನಿನ್ನ ಕೆಲಸ ನೀನು ಮಾಡ್ಕೊಳಕತ್ತೇನ?
ಹ್ಞೂ.
ಹ್ಞೂ, ಆತು. ಅವ್ನು ಕ್ಲೀನಾಗಿ ಹಿಂಡಿ ಎಲ್ಲಿ ಹಾಕ್ತೇಳ?
ಹ್ಞೂ.
ಆ ನಿಚ್ಚಣಿಕೆ ಮೇಲೆ ಹಾಕ್ಬಿಡು, ಅಲ್ಲೇ ಒಣಗ್ತಾವೆ.
ಹ್ಞೂ.
ಬಿಸಿಲು ಬರ್ತೈತಿ ಈಗ ಅಲ್ಲಿ.
ಹ್ಞೂ.
ಎಲ್ಲ ಒಣಗ್ತಾವೆ ಸ್ವಚ್ಛ. ತಮ್ಮನ್ನ ಭಾಳ ಶಾಣ್ಯಾಕೆ ಹೇಳ್ರಿ. ಈಗೆಲ್ಲ ತನ್ನ ಕೆಲಸ ತಾನ ಮಾಡ್ಕೊತಾಳಂತ್ರಿ. ಅರ್ಬಿನ ನೀನು ಒಕ್ಕೊಂತೇನು ಈಗ ನಿನ್ನ ಸ್ಕೂಲ್ ಡ್ರೆಸ್?
ಹಾಂ.
ಹ್ಞೂ. ಆಮೇಲೆ ಅಂಕಂದ್ರೆ ಅವೆಲ್ಲ ಮಾಡಿ ಮೇಲೆ ಇಷ್ಟು ಬಾಂಡೆ ನೋಡಿ, ಇವನು ತಿಕ್ಕಿ ಬಿಡು.
ಓಕೆ ಮಾಮಿ. ಈಗ ನೋಡ್ರಿ, ನಂದು ಬೂಟೆಲ್ಲ ತೊಳ್ಕೊಂಡು ಆತ್ರಿ. ಈಗ ಮಮ್ಮಿ ಕೇಳೋಣಂತ್ರಿ, ಸ್ವಲ್ಪ ಅರ್ಬಿ ಅದಾವು, ಅದು ಒಂದು ಒಕ್ಕೊಂಡ್ ಬಿಟ್ರಂದ್ರೆ ಆತ್ರಿ. ಇಲ್ಲಿ ನಾನು ಹೊರಗಿನ ಕಸ ಎಲ್ಲ ಹೊಡಿತೇನ್ರಿ. ಮಮ್ಮಿಗ ದೀಪ ಹಚ್ಚತ ನೋಡ್ಬೇಕ್ರಿ. ಮಮ್ಮಿ, ಎಲ್ಲಿ ಹೋದಿ ನೀನು?
ಓ. ಇಲ್ಲೇ ಅದೀನಿ, ಯಾಕ?
ಮಮ್ಮಿ, ನನ್ನ ಅರ್ಬಿ ಒಕ್ಕೊಳ್ಬೇಕೇನ? ನಂದು ಸ್ಕೂಲ್ ಡ್ರೆಸ್ ಅದ, ಮತ್ತಿಲ್ಲಂದ್ರೆ ಸೋಮವಾರ ದಿನ ಆಗೋಂಗಿಲ್ಲ ಒಕ್ಕೊಳಕ.
ಬೇಡ ಬೇಡ, ನಾವು ಕ್ಲೀನ್ ಆಗೋದಿಲ್ಲ ನಿನಗೆ.
ಆ ನಾ ಇಲ್ಲ, ನಾ ಒಕ್ಕೊಂತೆ, ನೀನು ಕ್ಲೀನ್.
ಎಲ್ಲ ಸೌಕಾರ ಅದ್ರಾಗ ಇಡ್ತೀನಿ ನೀನು.
ಇಲ್ಲ ತಗೋ, ಇಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಮ್ಮಿ, ನೀನು ಭಾಳ ಕೆಲಸ ಮಾಡ್ತಿಲ್ಲ.
ಮಾಡ್ತೀನಿ ತಗೋ, ಆದ್ರೆ ನೀನ್ ಎಲ್ಲ ಒಂದು ಸೌಕಾರ ಪೂರಾ ಸ್ಕೂಲ್ ಡ್ರೆಸ್ಸಿಗೆ ಹೋಗೋದು ಆಗಿ ಮಾಡಿದಂದ್ರೆ ಏನು ಮಾಡಿ ನಾನು?
ಇಲ್ಲ ತಗೋ, ಇಲ್ಲ, ಸ್ವಲ್ಪ ಹಚ್ರಿ, ಸ್ವಲ್ಪ ಹಚ್ತೇನೆ.
ತಗೋ.
ನೀ ಎಲ್ಲ ಇದು ಮಾಡ್ಕೋ, ನೀರೆಲ್ಲ ತುಂಬ. ನೀನು ಇದು ಪ್ಲೇಟ್ ಒಂದು ಅಷ್ಟೇ ತೊಳ್ಕೊಂಡೋಗ, ನಾ ಒಕ್ಕೊಂತೀನಿ.
ತಮ್ಮನ ನೋಡ್ರಿ ಈಗ ಬೂಟು ಸಾಕ್ಸ್ ಎಲ್ಲ ತೊಳೆದು ಇಟ್ಕೊಂಡು ಈಗ ತನ್ನ ಅರ್ಬಿ ತಾನ ಒಕ್ಕೊಳಕತ್ತಾಳ. ನೋಡ್ರಲ್ಲಿ ಹೆಂಗೆ ತಿಕ್ಕಾಕತ್ತಾಳ್ರಿ ಬ್ರಷ್ ಹಾಕಿ. ಇಲ್ಲ ಅರಿಬಿರ್ಬೇಕು ಇಲ್ಲ ಇರ್ಬೇಕು ಕಣ್ಣು ನೋಡ್ರಲ್ಲ ಎಂತಿಂತ ಮಾಡಕತ್ತಾಳ ಭಯದ್ರಾಗಂದ್ರೆ ನನ್ಗೆ ಸುಮ್ಮರ ಅನ್ನಕತ್ತಾಳ್ರಿ. ಅದೇ ಪೂರ ಒಂದು ಸೌಕಾರ ಹಾಳು ಮಾಡ್ತಾಳೇನ್ರಿ ಈಗ ಆಕಿ. ಮಸ್ತ್ ತಿಕ್ಕಿ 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 ಒಕ್ಕೊಳಕತ್ತಿ ಬಿಟ್ಟಾಳ್ರಿ. ತನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ನೋಡ್ರಿ ಹೋಮ್ವರ್ಕ್ ಭಾಳ ಐತಂತ್ರಿ. ಆಮೇಲೆ ಓದ್ಕೊಳಕ್ಕೆ ಕೊಟ್ಟಾರಂತ್ರಿ, ಓದ್ಕೊತ ಕೂತ್ಕೊಂಡಾಳ್ರಿ ಈಗ ತಮ್ಮನ್ನ. ಎಷ್ಟು ಶಾಣಕ್ಕೆ ನೋಡ್ರಿ ಇವತ್ತು, ಏನು ಹೇಳಿಸ್ಕೊರ್ಲಿಲ್ದಂಗೆ ತನ್ನ ಕೆಲಸ ಎಲ್ಲ ತಾನ ಮಾಡ್ಕೊಳಕತ್ತಾಳ್ರಿ ಇವತ್ತು. ಅದೊಂದು ಭಾಳ ಖುಷಿ ರೀಪ. ಈ ಥರ ಶಾಣೆ ಇರ್ಬೇಕು ರೀ ಹುಡುಗರು, ಏನು ಹೇಳಿಸ್ಕೊರ್ಲಿಲ್ದಂಗೆ ತಮ್ಮ ಕೆಲಸ ತಾವು ಮಾಡ್ಕೊಂಬಿಟ್ರೆ ಚಿಂತೆ ಬಿಟ್ಟಂಗೆ ಆಕತ್ರಿ. ಅಮ್ಮ ಹಾಯ್, कहाँ गई थी मैं? दादी?
दादी गाँव को गई।
गाँव गए?
हाँ।
क्या माँ वो? डालिंदे? काड़ी? कई काड़ी? दादी गई? दे. ಪುಳಿಯೋಗರೆ ಪ್ಯಾಕೆಟ್ ಹಾಕಿದ್ದೆ ಅದ್ರಾಗ?
ಹಾಂ.
ನನ್ನ ಪುಳಿಯೋಗರೆ ಮಸಾಲೆ ಹಾಕಾಕ ಕೊಟ್ಟಾರ ಅದನ್ನ ಡಬ್ಬಿನ. ಅದಿಲ್ಲ, ಎಷ್ಟು ಮಸ್ತ್ ಐತಲ್ಲ ಅದ ಡಬ್ಬಿ. ಒಂದು 10 ಪುಳಿಯೋಗರೆ ಪ್ಯಾಕೆಟ್ ತಗೊಂಡು ಒಂದು 10 ಡಬ್ಬಿ ಬರ್ತಾವ ನೋಡು.
ಎಷ್ಟು ಇದ್ರ ಒಂದು ಪ್ಯಾಕೆಟಿಗೆ?
ಅದಕ್ಕೆ ಎಷ್ಟಾಯ್ತು ಚೀಟಿ ಮಿತ್ ನೋಡೋದು ಇಲ್ಲೇ. ಫಸ್ಟ್ ಟೋಟಲ್ ಲೆಕ್ಕ ಮಾಡಿದ್ರಲ್ಲ ಅವ್ರು.
150.
150 ರೂಪಾಯಿ ಐತೆ. ಇಲ್ಲ, ಡಿಸ್ಕೌಂಟ್ ಮಾಡಿ ಕೊಟ್ಟಾರ ಅವ್ರು ಅಷ್ಟೇ, ಅದ್ರ ಮೇಲೆ ಇದ್ದಿದ್ದು ಕೊಟ್ಟಿಲ್ಲ ಹೋಲ್ಸೇಲ್ ಅಂಗಡ್ಯಾಗ.
ಚಲೋ ಬಿಡು, ಇದು ಒಂದು ಪ್ಯಾಕೆಟ್ ಬರ್ತೈತಿ.
ಹಾಂ, ಮತ್ತು ಅಷ್ಟು ರೊಕ್ಕದಾಗ ಮತ್ತೆ ಎಷ್ಟೋ ಡಬ್ಬಿ ಬರ್ತಾವೆ ಇಷ್ಟೇ. ಇರ್ಲಿ ಬಿಡು, ಇದು ಒಂದು ತೊಗೊಂಬಂದೀವಿ ಇರುವಲ್ದಕ್ಕ.
ಡಬ್ಬಿ ಬರ್ತಾವೆ.
ಇವಾಗ ಚಾ ಇಟ್ಟೀನಿ. ಆಮೇಲೆ ಇಲ್ಲಿ ತೊಗರಿಬೇಳೆ ನೆನೆ ಹಾಕೀನಿ ರೀ. ಸಬ್ಬಸ್ಗೆ ಪಲ್ಯ ಮಾಡ್ಬೇಕಂತಂದು ಹೇಳಿ ಹಾಲು ಬಿಸಿ ಮಾಡಿಟ್ಟೀನಿ. ತಮ್ಮನ್ನ ಸಾನಿಯಾ ವೆಯ್ಟ್ ಮಾಡಕತ್ತಾರೆ ಚಾ ಕುಡಿಯಾಕ ಈಗ. ಇವಾಗ ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಈಗ ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡೇನಿ ರೀ. ಅಲ್ಲಿ ಒಳಗೆ ಕುಕ್ಕರ್ ಒಳಗೆ ಬ್ಯಾಳೆ ಹಾಕಿಟ್ಟು ಬಂದೇನಿ ರೀ ಸಾರು ಮಾಡಕ್ಕೆ. ಆಮೇಲೆ ನಮಗೆ ಹಸಿ ಖಾರ ಮೇನ್ ಇಂಪಾರ್ಟೆಂಟ್ ರೀ. ಯಾವುದೇ ಪಲ್ಯ ಮಾಡಿದ್ರೆ ನಾವು ಒಣ ಖಾರ ಜಾಸ್ತಿ ಯೂಸ್ ಮಾಡಂಗಿಲ್ಲ ರೀ. ಹಸಿ ಖಾರನ ಹಾಕಿ ನಾವು ಪಲ್ಯಕ್ಕೆ ಯೂಸ್ ಮಾಡ್ತೀವಿ ರೀ, ಅಂದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ. ಈಗ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡೀನಿ ರೀ ಎಣ್ಣೆ ಹಚ್ಕೊಂಡು. ಆಮೇಲೆ ಅದಕ್ಕೆ ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಹಾಕೀನಿ ರೀ. ಕೊತ್ತಂಬರಿ ಇತ್ತಂದ್ರೆ ಕೊತ್ತಂಬರಿನ ಆ್ಯಡ್ ಮಾಡ್ಕೊಬೋದು ರೀ. ಕೊತ್ತಂಬರಿ ತೊಗೊಂಬಂದಿಲ್ಲರಿಪ್ಪ ನಾವು, ಕೊತ್ತಂಬರಿ ತುಟ್ಟಾಗಿದ್ದಕ್ಕೆ. ಈಗ ಇವನ್ನೆಲ್ಲ ಈಗ ಹುರಿದಿಟ್ಟೀನಿ. ಸ್ವಲ್ಪ ಅವು ಮೆಣ್ಸಿನ್ಕಾಯಿ ತಣ್ಣಗಾಗೋವರೆಗೂ ಇಲ್ಲೇ ಹೊರಗೆ ಇಡ್ತೀನಿ ರೀ. ಅಲ್ಲಿವರೆಗೂ ಇಲ್ಲಿ ಸಬ್ಬಸ್ಗಿ ರೀ. ಸಬ್ಬಸ್ಗಿ ನೋಡ್ರಿ ಎಷ್ಟು ಮಲ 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 ಅನ್ನಕತ್ತೈತೆ, ಮಸ್ತ್ ಐತ್ರಿ. ಒಂದು ಗುರುವಾರ ಸಂತೆ ತೊಗೊಂಬಂದಿದ್ದೆ. ಈಗ ಮತ್ತೆ ಈಗ ಬಿಟ್ಟಿಪ್ಪ ಅಂತಂದು ಹೇಳಿದ್ರೆ ನೋಡ್ರಿ ಇಲ್ಲಿ ಇನ್ನೂ ಅದೇ ಈ ಥರ ಹಿಂಗೆ ಹಳದಿ ಹಾಕ್ಕೊಂತ ಬಂದ್ಬಿಡ್ತೈತೆ ರೀ. ಇದು ಸ್ವಲ್ಪ ಹಸಿರಿದ್ದಾಗ ನಾವು ಮಾಡ್ಕೊಂಡು ಊಟ ಮಾಡಿದ್ವಿ ಅಂದ್ರೆ ಟೇಸ್ಟ್ ಆಕೈತೆ. ಹಂಗಾಗಿ ಸಬ್ಬಸ್ಗಿ ಪಲ್ಯ ಮಾಡ್ತೀನಿ ರೀ. ಅದಕ್ಕೆ ನಾನೀಗ ತೊಗರಿಬೇಳೆ ಕುದಿಯಕ್ಕೆ ಹಾಕೀನಿ ರೀ. ಇದನ್ನೆಲ್ಲ ಈಗ ಕ್ಲೀನಾಗಿ ಕಟ್ ಮಾಡ್ಕೊಂಡು ತೊಳ್ಕೊತೀನಿ ರೀ. ನೀ ಏನು ಮಾಡಕತ್ತಿ? ನೀ ಏನು ಮಾಡಕತ್ತಿ ತಮ್ಮನ್ನ?
ಇದು ಮಮ್ಮಿ ನಾನು ತೆಗಿಯಾತೀನಿ.
ಏನದ?
ಅದು ಮುರಿದು ಬಿಟ್ಟೈತೆ ಮಮ್ಮಿ. ಹಗರ್ಕ್ ಹಾಕಕ್ಕೆ ಹೋಗೆ ನಾನು, ಹಿಂಗ ಮುರಿದು ಬಿಟ್ಟೈತೆ ಅದು.
ಅಯ್ಯ, ಇದು ಬೆಳ್ಳಿ ಚೈನ್ ತಮೇಲೆ ನೋಡೋಣ.
ಹಿಂಗತ್ ಮುರಿದಿದ್ದು.
ಕೊಂಡಿ ಕಟ್ಟಾಗತ್ತೇನು ಇದು?
ಹ್ಞೂ.
ಅಯ್ಯೋ,
ಹಾಕಕ್ಕೆ ಹೋದ್ರ ಅಂದ್ರೆ ಬರವಲ್ತದ.
ಇರ್ಲಿ ಬಿಡು.
ಹಗರ್ಕ ಹಿಂಗೆ ಹಾಕಕತ್ತೀನ ಮಮ್ಮಿ ನಾನು.
ಹಾಂ,
ಏನು ಬಾಯಿ ಅಂತ ಇದನ್ನ ಮಾಡಿಲ್ಲ ನಾನು. ಸುಮ್ಮನೆ ಹಿಂಗೆ ಹಾಕೊಂತೀನಿ, ಅವಾಗಲೇ ಕಟ್ಟಂದು.
ಹಗಲೆಲ್ಲ ತೆಗಿಯೋದು ಹಾಕೋದು ಮಾಡ್ಕೋಬಾರ್ದು ನೀನು.
ಇಲ್ಲ ಬಿಮ್ಮ, ನಾ ಒಂದೇ ಸತಿ ಹಿಂಗೆ ನೋಡತ್ತಿದ್ದೆ, ಮತ್ತೆಲ್ಲರ ಕರ್ಗಾಗೈತೇನೆ ಅಂತಂದೆ. ಏನಾಗಿಲ್ಲ. ಅದಕ್ಕೆ ಸ್ವಲ್ಪ ಏನೋ ಚುಚ್ಚಾತಿತ್ತ ನನಗೆ. ಅದು ಬ್ಯಾಗ್ ಹಾಕೊಂಬಂದು ಚುಚ್ತೈತೆ ನನಗೆ ಇಲ್ಲಿ ಹೋಗೋ ಮುಂದೆ ಅದಕ್ಕೆ.
ಹ್ಞೂ, ಹೋಲ್ ಬಿಡು. ಅಲ್ಲಿ ತಳಗೆ ಹೋದಾಗ ಬಂಗಾರದ ಅಂಗಡ್ಯಾಗ ಕೊಂಡೆ ಹಾಕ್ಸಕ್ಕೆ ಬರ್ತೈತದ, ಇಡುವಾಗ ಈಗ ತೆಗೆದು ಮತ್ತೆ ಅಲ್ಲಿ ಇಲ್ಲಿ ಇಟ್ಟು ಎಲ್ಲಾರ ಕೈ ಬಿಟ್ಟು ನೀನು ಇಡು. ಅಲ್ಲಿ ಕೊಂಡೆ ಹಾಕಿಸ್ಕೊಂಬರೋಣಂತೆ, ಹಾಕಿಸ್ಕೊಂಡ್ಮೇಲೆ ಹಾಕ್ತೇವಂತೆ.
ಮತ್ತು ಅಂತ ಸುಮ್ಮನೆ ಬೈಯಾತಿ ಹಿಂಗೆ. ನಾನು ಬಿಚ್ಚಲ್ಲೇನೇನು ದೀದಿ, ಅದು ಹಿಂಗೆ ಮಾಡಕ್ಕೆ ಹೋಗಿ ಹಿಂಗೆ ಅಡ್ಡ ಬಂದ್ಬಿಟ್ಟಾಳಕ್ಕೆ ನಾ ಚಳಿ ಬಿಟ್ಟೆ. ಬೈತಾಳೆ ಮತ್ತೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಇವತ್ತು ನೋಡ್ರಿ ಶನಿವಾರ ಕನಕದಾಸ ಜಯಂತಿ ಐತಿ. ಅದಕ್ಕೆ ನಮ್ಮ ಶಾಲೆ ಒಳಗೆ ಪೂಜೆ ಅಷ್ಟೈತ್ರಿ, ಬ್ಯಾಗ್ ತೊಗೊಂಡು ಹೋಗಂಗಿಲ್ಲ ಅಂತ ಹೇಳಿದ್ರಿ. ಅದಕ್ಕೆ ಅಲ್ಲಿ ತನಕ ಏನು ಹೋಗೋದು ಬಿಡು ಅಂತ ಹೇಳಿ ಇವತ್ತು ನಾ ಬಿಟ್ಟೇನಿ ರೀ. ತಮನ್ನವ್ರ ಸ್ಕೂಲ್ ಆಲ್ರೆಡಿ ಸೂಟಿ ಐತ್ರಿ. ಇವತ್ತು ಶನಿವಾರ ಅಲ್ರಿ, ಏನಾರ ವಿಡಿಯೋ ಮಾಡೋದೈತ್ರಿ ನಮ್ದು. ಆದ್ರೆ 2 ಗಂಟೆ ಅಂತ ಸ್ಟಾರ್ಟ್ ಮಾಡ್ತೇವೆ ರೀ. ಈಗ ಬಿಸಿಲು ಐತ್ರಿ. ಅಲ್ಲಿವರೆಗೆ ನಾವು ಒಂದು ಪ್ರ್ಯಾಂಕ್ ಮಾಡ್ಬೇಕಂತದೇವೆ ರೀ. I think ಈ ಪ್ರ್ಯಾಂಕ್ <laughs> ಫ್ಲಾಪ್ ಆಕೈತೋ ಏನಾಕೈತೋ ಗೊತ್ತಿಲ್ಲ, ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ಕೊತೇವಂತ್ರಿ. ಇವತ್ತು ತಮನ್ನಾಗ, ತಮನ್ನ ನೀನು ನಾನು ಹೇಳ್ತೀನಿ ತಡಿ, ಫಸ್ಟ್ ಹೇಳೋಣ.
ಹ್ಞೂ ಹ್ಞೂ
ಈಕಿ ತಲೆ ತಿರುಗಿ ನೀನು ತಲೆ ತಿರಂಗೆ ಬೀಳೋಗಿ ನಾಟಕ ಮಾಡ್ತಿಲ್ಲ, ಬರ್ತೈತಿಲ್ಲ ನಿನಗೆ?
ಹ್ಞೂ ಬರ್ತೈತಿ.
ಮತ್ತೆ ಕಣ್ ತೆಗೆದು ನೋಡಿದ್ಯಾ, ಸ್ವಲ್ಪ ನೋಡಿದ್ಯಾ, ಹಂಗೆ ಮಾಡಿದಿ ಹಿಂಗೆ ಮಾಡಿದೆ ಮಾಡಕ್ಕೆ ಹೋಗ್ಬೇಡ. ಹ್ಞೂ, ನಾನು ಅಲ್ಲಿ ಕುಂತಿರ್ತೀನಿ ಉಳ್ಳಾಗಡ್ಡೆ ಹರಿಸ್ಕೊಂತ, ನೀ ಅಲ್ಲಿ ಹಗರ್ಕ ಬಂದು ಕುಂದರು ಒಂದು ಸ್ವಲ್ಪ ಹೊತ್ತು. ಕುಂತಾದ್ಮೇಲೆ ನೀನು ಹಂಗೆ ಬೀಳಂಗೆ ನಾಟಕ ಮಾಡ. ನಮ್ಮ ಮಮ್ಮಿ ಪಪ್ಪ ಕರಿತೀನಿ, ಕರೆದಾದ್ಮೇಲೆ ಅವ್ರು ಬಂದು ನೋಡ್ತಾರೆ. ನೋಡೋಣಂತವ್ರು ಫ್ರ್ಯಾಂಕ್ ಹಾಕೋರಿಲ್ಲೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಈಕಿ ಈಗ ಜಸ್ಟರ ಒಂದು ಪ್ಯಾಕೆಟ್ ಬಿಸ್ಕಿಟ್ ತಿಂದು ಕುಂತಾಳ್ರಿ ಬೆಳಗ್ಗೆ ಬೆಳಗ್ಗೆ ಎದ್ದು. ಈಕಿ ಚಹಾ ಚೆಲ್ಲಿದ್ಲು, ಅದಕ್ಕೆ ಪಪ್ಪ ಬಯಾತಿದ್ರು. ಅವ್ರಿಗೆ ಗೊತ್ತೈತ್ರಿ ಈಕಿ ಚಹಾ ಕುಡ್ದಾಳ ಅಂಥೇಳಿ. ನೋಡೋಣಂತ ಬರ್ರಿ ಏನೇನು ಆಕೈತಿ. ಹೌದಿಲ್ಲ ತಮನ್ನ? ಹಂಗೆ ಸುಳ್ಳು ಇದು ಮಾಡೋಣಂತ.
ನೀ ಜೋರು ಓದಿರ್ಬೇಕು.
ಪ್ರತಿ ಸಲ ನೋಡ್ರಿ ಅವರು ನನಗೆ ಪ್ರ್ಯಾಂಕ್ ಮಾಡ್ತಾರೆ, ಅಂದ್ರೆ ನಮ್ಮಿಬ್ರಿಗೂ ಪ್ರ್ಯಾಂಕ್ ಮಾಡ್ತಾರೆ. ಈ ಸತ ನಾವು ಅವ್ರಿಗೆ ಪ್ರ್ಯಾಂಕ್ ಮಾಡ್ಬೇಕಂತದೇವ್ರಿ. ಬರ್ರಿ, ಇದು ಫ್ಲಾಪ್ ಆಕೈತೋ ಸಕ್ಸಸ್ ಆಕೈತೋ ಗೊತ್ತಿಲ್ಲ, ಮ್ಯಾಗ ಹೋಗೋಣಂತ್ರಿ. ಈಗ ಅವ್ರು ಮಮ್ಮಿ ಮಿಕ್ಸಿಗೆ ಹಾಕತ್ತಾಳ್ರಿ, ಪಪ್ಪ ಹಂಗೆ ಫೋನ್ ನೋಡ್ಕೊತ ಕುಂತಾರ್ರಿ. ಬಾ ತಮ್ಮ, ಈಗ ನಾವು ಹೋಗೋಣ. ಈ ಫೋನ್ ಒಂದು ಜಾಗ ಸೆಟ್ ಮಾಡ್ತೇನೆ ರೀ ನಾ. ಮಮ್ಮಿ ಮಿಕ್ಸಿಗೆ ಹಾಕಿದ್ದಿ ಏನು ಈಗ ಹಾಕಕ್ಕೆ ಸ್ಟಾರ್ಟ್ ಮಾಡತ್ತಿ?
ಹ್ಞೂ, ಹಾಕಾಗತ್ತೆ ನೋಡಿ ಈಗಿನ್ನ.
ಹಾಂ ಹಾಂ, ನಾಷ್ಟಾ?
ಅಷ್ಟೇ ಮಾಡ್ತೀನಿ ತಡಿ, ಏನಾರ ಒಳ್ಳೆ ಕರೆ ಏನಾರ.
ಹ್ಞೂ
ಫಸ್ಟ್ ಇದನ್ನು ಮಿಕ್ಸಿಗೆ ಹಾಕಿ, ಆಮೇಲೆ ಮತ್ತೆ ಕರೆಂಟ್ ಇರ್ತೈತೆ ಇಲ್ಲ ಹೇಳಕ್ಕೆ ಬರಂಗಿಲ್ಲ.
ಹ್ಞೂ, ಹೌದು, ಕರೆಂಟಿನ ಒಂದು.
तमन्ना, बुट्टी लेकर आए? बैठा इधर काढ़ेंगे।
वो क्या कर, वो सुखी वो भरनो का बीच।
इधर नाको, उधर पाएंगे छो में धूप को भाना नहीं भी है।
रंदले में वांच रंदे वो, कल बारिश आज पूरा भीगे वो, चुप बैठ, वांच रंदे वो।
मैं कर चुका तेरे तो चुप बैठ।
आया भांडे में आपको फर्स्ट।
फिर चालू हुआ क्या? मैं आज साथ छुट्टे बोले मैं पजरा पजरा से भांडे मांज कपड़े धो।
मैं पकान कर रहा, मैं ये कर वीडियो करेंगे फटाफट, वो काम कर ले का। वो छोड़ो प्याज, वो कहीं ये करी।
घर में रह के तेज से का। ठेर मी। ಈಗ ನಾನು ನಿನಗೆ ಒಂದು 2 ನಿಮಿಷ ಆದ್ಮೇಲೆ ಹೇಳ್ತೀನಿ. ಅವಾಗ. ये माँ भांडे मांजने का तो ठेर मी मत, कितना अर्जेंट तुझे? मैं छो में भात ठहरे।
करेक्ट बैठी नहीं फर्स्ट।
सीरियस हो करो। अब क्या काटने का, कीटने का, क्या नको करो। हाँ। मैं आता नहीं पी तमन्ना, उसे भाग दे।
ತಮನ್ನಾ, ತಮನ್ನಾ, अम्मी, इधर देख तमन्ना.
ये तमन्ना.
तमन्ना.
क्या हो गया तमन्ना?
ए अरे अरे क्या ಮಾಡತ್ತಿ?
तमन्ना. ए क्या हुआ?
चक्कर आ रहा है मुझे.
नहीं ले.
चक्कर आ रहा है?
पलट पलट या या
चाय पी के नहीं तू? नहीं पी.
क्या कर गाड़ी रखी नहीं नहीं क्या था यार पता क्या करे तू?
ತಿಂದಿಲ್ಲ ಅಂದ್ರೆ ಆಕೇನ?
क्या खाना नहीं भी बस चाय बोल दो.
ले पानी पी लेंगे.
प्यार छूने बैठी थी मैं.
तुमना कौन चाय के पीछे पड़ कर बोलता मैं तुमना का. ले पानी पी.
नीचे बैठा, नीचे बैठे.
नीचे बैठा.
ठीक है, कसं चक्कर आला तुझे? सिर पड़ता है ऐसा?
ಮಮ್ಮಿ ಪಪ್ಪ, ನಾ ಇದು ಪ್ರ್ಯಾಂಕ್ ಮಾಡತ್ತಿದ್ವಿ. ನೀವು ಸೀರಿಯಸ್ ತಿಳ್ಕೊಂಡಿರಿ.
Papa mummy prank, papa mummy.
Finally ನಮ್ಮ ಪ್ರ್ಯಾಂಕ್ ಸಕ್ಸಸ್ ಆತ.
Mummy prank.
ಹಂಗ ಮಾಡೋದು.
ನೀವು ನಮ್ ಗೋಲ್ ಸತ್ಯ ಪ್ರ್ಯಾಂಕ್ ಮಾಡಿದ್ದೀರಿ ನನಗೂ.
ಪ್ರತಿ ಸಲ ನೀವ ಪ್ರ್ಯಾಂಕ್ ಮಾಡ್ತೀರ, ಅದಕ್ಕೆ ನಾವು ಈ ಸತ ಒಂದು ಪ್ರ್ಯಾಂಕ್ ಮಾಡೋದು ಯೋಚನೆ ಮಾಡಿದ್ವಿ. ಆದ್ರೆ ನಾವು ಎಕ್ಸೆಪ್ಟ್ ಮಾಡಿದ್ದಿಲ್ಲ ಇದನ್ನ, ಈ ರೀತಿ ನೀವು ರಿಯಾಕ್ಷನ್ ಕೊಡ್ತೀರ ಅಂತ ಹೇಳಿ. ಕರೆಗೂ ಇದ್ರಿ ಆದಾಗ ಆತ.
ಮತ್ತೆ ಈಗ ನೋಡಿ ಬೆಳಗ್ಗೆ ಏನ್ ತಿಂದಿಲ್ಲ, ಅಲ್ಲಿ ಬಿಸ್ಲಾಗ ಕುತ್ಕೊಂಡಾಳ.
ಪಪ್ಪ ಪಪ್ಪ ಬೈದಿದ್ದಿಲ್ಲ ಏನ್ ಬೆಳಿಗ್ಗೆ ಕಿಚ್ಚ ಚಲ್ಲಿದಕ್ಕ?
ಇನ್ನೊಮ್ಮೆ ಮಾಡಕ್ ಹೋಗ್ಬೇಡ್ರ ನೀವು. ನೀವು ಹೊಡ್ಕೊಂತೀರ ಮತ್ ನಾವ್ ಮಾಡೋದ ಸುಮ್ನೆ ಮಸ್ಕೇರಿಗೆ.
ಮತ್ ನಾವೇನ್ ಮಾಡತ್ತಿದ್ವಿ? ನಾವು ಸೀರಿಯಸ್ ಮಾಡತ್ತಿದ್ವಿ.
ನನಗೆ ಯಾವಾಗ ಚಕ್ಕರ ಬರ್ಬೇಕ?
ಸುಮ್ ಕುಂದ್ರ ಮಸ್ಕೇರ್ ಅಂತ ಮದ ನೀನ್ ಒಂದ್ ಅತಿ ಇದು ಇದ್ದಂಗ ಅದೇವ ನಿನ್ ಮ್ಯಾಲೆ
ಪಪ್ಪ ಕರೆಗೂ ಸೀರಿಯಸ್ ತಿಳ್ಕೊಂಡಾರ.
ಏ ನಿಮ್ಮ ಹುಚ್ಚು ಹುಚ್ಚು ಮಾಡ್ದ ಮಾಡ್ತೀರಲ್ಲ ನೀವು.
ತಡಿ, ಆ ವಿಡಿಯೋ ಮಾಡೋ ಕರೆ ಬಂದೈತಿಲ್ಲ ನೋಡ್ತೀವಿ. ಪ್ರ್ಯಾಂಕ್ ಅಂತೂ ಸಕ್ಸಸ್ಫುಲ್ ಆತ ಅನ್ಕೊಂಡಿದ್ದಿಲ್ಲ, ಅದಕ್ಕಿಂತ ಚಲೋ ಆತ. ಬಟ್ ನಾವು ಹಿಂಗೆ ಫ್ರ್ಯಾಂಕ್ ಮಾಡಬಾರ್ದಾಗಿತ್ತು ರೀ. ಯಾಕಂತ ಹೇಳಿದ್ರೆ ತಮನ್ನಾ ವಿಷಯದೊಳಗೆ ಮಮ್ಮಿ ಪಪ್ಪ ಯಾವಾಗಲೂ ಸೀರಿಯಸ್ ಅದಾರ ರೀ, ಅವ್ರು ಫ್ರ್ಯಾಂಕ್ ಅಂತ ತಿಳ್ಕೊಳ್ಳೋದೇ ಇಲ್ಲ ಇದನ್ನ. ಅದ್ರಾಗ ಆಕಿ ಸ್ವಲ್ಪ ದಿನದ ಹಿಂದೆ ನಂಗೆ ತಲೆ ತಿರ್ಗಾಕತ್ತಿತ್ತು, ಹಂಗೆ ಹಿಂಗೆ ಅನ್ನತ್ತಿದ್ಲಿ ರೀ. ಅದ್ರೊಳಗೆ ನಾ ಇವತ್ತು ಅಂಥದ್ದು ಪ್ರ್ಯಾಂಕ್ ಮಾಡಿಬಿಟ್ಟಲ್ಲ, ಕರ್ರೇನು ಸೀರಿಯಸ್ ತಿಳ್ಕೊಂಡಾರ್ರಿ ಅವ್ರು. ಅದು ನಾವಂತೂ ಹೆದರೇ ಬಿಟ್ಟಿದ್ವಿ ರೀ, ಎಲ್ಲಿ ಇವ್ರು ಇದು ಮಾಡ್ತಾರೆ. ಈಕಿಗೆ ಅಷ್ಟೇ ಫ್ರ್ಯಾಂಕ್ ಮಾಡುವ ಅಂದ್ರೆ ಈಕಿ ಮತ್ತೆ ಮುಂದುವರ್ಸ್ಕೊಂತ ಹೋಗ್ಯಾಳ್ರಿ ಅದನ್ನ. ಅಲ್ಲಿ ತನಕ ತಿಂದಿದ್ದಿಲ್ಲ ಬಿಸ್ಕಿಟ್, ಅಲ್ಲಿ ಹೋಗಿ ನಾ ತಿಂದಿಲ್ಲ ಬೆಳಗಿಂತ ಬಿಸ್ಕಿಟ್ ಅಂತೇಳಿ ನಾಟಕ ಮಾಡತ್ತಾಳ್ರಿ ಈಕಿ.
ನಾವಂತೂ ಫಸ್ಟ್ ಟೈಮ್ ಪ್ರ್ಯಾಂಕ್ ಮಾಡತ್ತಿದ್ವಿ, ಪ್ರತಿ ಸಲ ಅವರೇ ಮಾಡ್ತಾರೆ ಅಂತ ಹೇಳಿ. ಆದರೆ ಈ ಫ್ರ್ಯಾಂಕ್ ಅವ್ರು ಮಾಡೋ ಫ್ರ್ಯಾಂಕಿಗೆ ನಾವು ಮಾಡೋ ಫ್ರ್ಯಾಂಕಿಗೆ ಭಾಳ ವ್ಯತ್ಯಾಸ ಆಗ್ಬಿಟ್ಟಿತ್ತು. ನಾವಂತೂ ತಮನ ನಿನ್ನ ಹೆಲ್ತ್ ವಿಷಯದೊಳಗೆ ಅವ್ರು ಯಾವತ್ತಿಗೂ ಹಿಂಗೆ ಫ್ರ್ಯಾಂಕ್ ಮಾಡ್ತಾರೆ ಮಷ್ಗೇರೆ ಅಂತ ಯಾವಾಗ ತಿಳ್ಕೊಂಡೇ ಇಲ್ಲ ರೀ.
ಹ್ಞೂ
ಅವ್ರಿಗೂ ಗೊತ್ತೂ ಇಲ್ಲ ರೀ. ಅಂದ್ರೆ ನಾನು ಯಾವಾಗಾರ ಒಮ್ಮೆ ವಿಡಿಯೋ ಮಾಡ್ತೀನಲ್ರಿ, ಹಂಗೆ ಜಾಸ್ತಿ ನಾನು ವ್ಲಾಗ್ ಮಾಡ್ಕೊತ ಇರೋದಿಲ್ಲ. ಅವ್ರಿಗೆ ಸತ ಮಾಡುವಾಗ ಟ್ರೈನ್ ಹೋಗತ್ತೈತೆ ತಡಿ.
ಹ್ಞೂ ಹೌದು ಬಿಡು.
ಈ ಸತ ಮಾಡಿದ ಪ್ರ್ಯಾಂಕ್ ಅವರು ಸೀರಿಯಸ್ ಆಗಿ ತಿಳ್ಕೊಂಡ್ಬಿಟ್ಟಿದ್ರು. ಅವ್ರು ಮಾಡೋ ಪ್ರ್ಯಾಂಕ್ ಹಿಂಗೆ ಹೆಲ್ತ್ ಬಗ್ಗೆ ಏನು ಮಾಡೋದಿಲ್ಲ ರೀ, ನಾವು ಅಲ್ಲಿ ಹೋಗಿದ್ವಿ ಇಲ್ಲಿ ಹೋಗಿದ್ವಿ ಅಂತ ಏನೇನಾರು ಒಂದು ಪ್ರ್ಯಾಂಕ್ ಮಾಡ್ತಿರ್ತಾರೆ ರೀ. ಆದ್ರೆ ನಾವು ಮಾಡಿದ್ದು ಪ್ರ್ಯಾಂಕ್ ಅವ್ರು ಸೀರಿಯಸ್ ಆಗಿ ತಿಳ್ಕೊಂಡಾರ. ಆದ್ರೆ ನಾವು ಈ ರೀತಿ ಮಾಡಬಾರ್ದಾಗಿತ್ತು. ಸೊ ನಾವು ಅನ್ಕೊಂಡಿದ್ದಿಲ್ಲ ರೀ ಇದು ಇಷ್ಟು ಮುಂದುವರಿತೈತೆ ಅಂತೇಳಿ. ನಾವು ಹಂಗೆ ಜಸ್ಟ್ ಜೋಕ್ ಮಾಡ್ದಂಗೆ ಆಕೈತೆ ಬಿಡು ಅಂತೇಳಿ ತಿಳ್ಕೊಂಡಿದ್ವಿ. ಆದ್ರೆ ಇವ್ರು ಸೀರಿಯಸ್ ತಿಳ್ಕೊಂಡಾರ್ರಿ. ಕೇಳೋಣ ಬರ್ರಿ ಅವ್ರಿಗೆ ಹೋಗಿ ಹೆಂಗೆ ಅನ್ನಿಸ್ತಾರ ಪ್ರ್ಯಾಂಕ್ ಅಂತೇಳಿ. ಪಪ್ಪ ಹೆಂಗೆ ಅನ್ನಿಸ್ತು ಪ್ರ್ಯಾಂಕ್?
ಹ್ಞೂ,
ನೀವು ಮಾಡೋದು ಹೆಂಗೈತಿ, ನಾವು ಮಾಡೋದು ಹೆಂಗೈತಿ?
ನಾ ಕರೆ ಮಾಡಿಬಿಟ್ಟಿದ್ದೆ. ಅಂದರೆ ಫೋನ್ ಹೆಚ್ಚಿಗೆ ಬ್ಲಾಗ್ ಮಾಡೋದು ನಿಮ್ಮ ಮಮ್ಮಿ ನಾ ಮಾಡ್ತಿರ್ತೀವಿ.
ನಾನಂತೂ ನೋಡ್ರಿ ಸ್ಕೂಲ್ ಅದು ಇದ್ದಾಗ ಜಾಸ್ತಿ ವ್ಲಾಗ್ ಮಾಡಕ್ಕೆ ಹೋಗೋದಿಲ್ಲ. ಅದಕ್ಕೆ ಇವ್ರ ಈಕೆ ವ್ಲಾಗ್ ಮಾಡತ್ತಾಳ ಇಲ್ಲ ಅಂತ ಹೇಳಿ ಇವ್ರಿಗೆ ಗೊತ್ತೂ ಇಲ್ಲ. ಇವ್ರ ಫೋನ್ ಇದ್ದಿದ್ದು ಗೊತ್ತಿಲ್ರಿ. ಇಲ್ಲೇ ನಾವು ಇದ ಫೋನ್ ತೊಗೊಂಡು ಅಲ್ಲಿಟ್ಟು ಮಾಡತ್ತಿದ್ವಿ ಪ್ರ್ಯಾಂಕ್ ನಿಮಗೆ.
ನಾನು ಲಘು ಲಘು ಇವತ್ತು ಶನಿವಾರ ಬರೀ ಅಡ್ಗೆ ಗುಂಗ್ನಾಗ ಅದೇನ. ಲಘು ಲಘು ಅಡ್ಗೆ ಮಾಡ್ಕೊಂಡು ಕೆಲಸ ಮುಗಿಸ್ಕೊಂಡು ಲಘು ಲಘು ವಿಡಿಯೋ ಮಾಡ್ಬೇಕು, ಈಗ ಅಲ್ಲಿ ಬಿಸಿಲು ಬರ್ತೈತೆ ಅಂತಂದೇಳಿ ಇವ್ರು ಬೈಕೊಂತ ನಾ ಇಲ್ಲಿ ಅಡ್ಗೆ ಮಾಡಕತ್ತೀನಿ. ನನಗೆ ನಿಜವಾಗ್ಲೂ ಗೊತ್ತನೇ ಇಲ್ರಿ ಇವ್ರು ಫ್ರ್ಯಾಂಕ್ ಮಾಡಕತ್ತಾರ ಅಂತೇಳಿ. ಅದು ಹೆಂಗೆ ಫ್ರ್ಯಾಂಕ್ ಮಾಡಿದ್ರು ಏನು ನನಗೆ.
ಅಲ್ಲ ನಿಮಗೆ
ಆಮ್ಯಾಗ ಸಾನಿಯಾ ಲಾಸ್ಟ್ ಟೈಮ್ ಐತಲ್ಲ, ತಮ್ಮನ್ನ ಆರಾಮಿದ್ದಿದ್ದಿಲ್ಲ, ಆಕಿ ಚಕ್ರ ಬರ್ತದೆ ಬರೇ.
ನನ್ನ ಮೊದಲ ಚಕ್ರ ಅಂದ್ರೆ ನನಗೆ ಹೆದರ್ಕ್ ಬಂದಂಗೆ ಆಕತಿ. ಯಾಕಂದ್ರೆ ಆಕಿ ಬರೇ ಚಕ್ರಲಿಂತ್ರನ ಅರ್ಧ ಮುಗ್ಲಾದ್ಲಾಕಿ. ಹಂಗೆ ಚಕ್ರ ಬಂದು ಬಂದು ಮತ್ತು ಏನು ಫೈದ ಅಂತಂದು ಹೇಳಿ ಒಂದ್ಸಲ ಎದೆನ ದರ್ಸಂದ್ಬಿಡ್ತು ನನಗಂತ್ರ. ನಿಮ್ಮ ಪಪ್ಪ ಕಣ್ಣಾಗ ನೀರ ಬಂದ್ಬಿಟ್ಟದು ಆಕಿ ನೋಡಿ.
ಹೌದೌದು, ಸಾರಿ.
ಅದು ನನಗೆ ಗೊತ್ತಿದ್ದಿಲ್ಲ, ನನಗೆ ಗೊತ್ತಲ್ಲ ಅವ್ರು ಮೊಬೈಲ್ ಇಟ್ಟಾರ ಇದು ಮಾಡತ್ತಾರ ಅಂತೇಳಿ.
ಇನ್ನೊಮ್ಮೆ ಹಂಗ
ಅದಕ್ಕಿಂತ ಫಸ್ಟ್ ನಾವು ಕೈ ಹೋಗಿ ಮಾತಾಡ್ಕೊಂಡು ಬಂದಿದ್ವಿ.
ಹಾಂ,
ಆದ್ರೆ ನಿಮಗೆ ಹೇಳಿ ಪ್ರ್ಯಾಂಕ್ ಮಾಡಿದ್ರೆ ಪ್ರ್ಯಾಂಕ್ ಮಾಡ್ದಂಗೆ ಆಕೈತೇನು? ಅದಕ್ಕೆ ಯಾರು ಪ್ರ್ಯಾಂಕ್ ಅಂತಾರೆ? ಅದಕ್ಕೆ ನಾ ಸುಮ್ಮನೆ ಹಿಂಗೆ ಮಾಡಿದ್ವಿ. ಆದ್ರೆ ನೀವು ಕರೆಗೂ ಸೀರಿಯಸ್ ಆಗಿ ತಿಳ್ಕೊಂಡಿರಿ ಇದನ್ನ.
ನಾ ಕರೆ ಪ್ರ್ಯಾಂಕ್ ಆದೆ, ನಾ ಎಲ್ಲರಿಗೂ ಪ್ರ್ಯಾಂಕ್ ಮಾಡ್ತೇನೆ.
ಇವತ್ತು ನಮಗೆ
ಇವತ್ತು ಇಬ್ಬರು ನಮಗೆ ಪ್ರ್ಯಾಂಕ್ ಮಾಡ್ತಾರೆ ನೋಡಿ ಇವ್ರು.
ಅದ್ರಾಗ ತಮ್ಮನ ವಿಷಯದಾಗ ನಾವು ಏನು ಆಕೆ ಸ್ವಲ್ಪ ಆತಂದ್ ನಾವು ಸೀರಿಯಸ್ ಅನ್ಕೊಂಡ್ಬಿಡ್ತೀವಿ. ಆಕೆ ಹಂಗಾಗಿದ್ ನೋಡಿ ನನಗಂತೂ ಒಂಥರ ಕೈಕಾಲ ಗದಗ ನಡ್ಕತ್ಬಿಡ್ತು ನನಗಂತೂ, ಏನಾತಪ್ಪ ಮತ್ತಿಕ್ಕಿಗೆ ಅಂತೇಳಿ.
ಪಪ್ಪ ಆಕಿಗೆ ಎತ್ಕೊಂಡ ಬಂದಾರೆ.
ಇನ್ನೊಮ್ಮೆ ಹಂಗೆ ಮಾಡಕ್ ಹೋಗ್ಬೇಡ್ವಾ ನೀವು. ನಾವ್ ಹಂಗ ಸುಮ್ಮನೆ
ನಾವು ಮಾಡೋರು ನಾವು ಮಾಡೋರು
ಇನ್ನೊಮ್ಮೆ ಇಂಥ ಪ್ರ್ಯಾಂಕ್ ಮಾಡೋದಿಲ್ಲ, ಬೇರೆ ಥರ ಪ್ರ್ಯಾಂಕ್ ಮಾಡ್ತೇವೆ ತಗೋ.
ಏನ್ ಮಾಡೋರ ಸುಮ್ ಕುಂದರ.
ನಾವು ಮಾಡೋರು ನಾವು ಮಾಡೋರು ನಾವು ಮಾಡೋರು. ಮಮ್ಮಿ ಮಮ್ಮಿ ನೀನು ಮಾಡಿದ್ದಿಲ್ಲ, ಹೋದ್ ಸತೆ ಮಾಡಿದ್ದಿಲ್ಲ, ಹಾಸ್ಟೆಲ್ ಕಳಿಸ್ತೇನೆ ಅಂತಂದ.
ನಾ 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 ಹಂಗ್ ಮಾಡಿದ್ವಿ, ನಿನಗೆ ಇದು ಆರಾಮಿಲ್ಲ ಹಂಗ್ ಮಾಡಿದ್ವಿ.
ಈಗ ನೋಡ್ರಿ, ನಾನು ಸಬ್ಬಸ್ಗೆ ಪಲ್ಯ ಮಾಡಿದೆ ರೀ. ಸಬ್ಬಸ್ಗೆ ಪಲ್ಯ ಮಾಡಿಟ್ಟು ಆಮೇಲೆ ಅವ್ರಿಗೆ ಬೈಕೊಂತ ನಾನಿಲ್ಲಿ ಸಾರು ಮಸ್ಯಾಕತ್ತಿದ್ದೆ ರೀ. ಒಗ್ಗರಣೆ ಕೊಟ್ಟಾತ ಲಘು ಲಘು ಅಂತಂದು ಹೇಳಿ. ಅವ್ರು ನೋಡಿದ್ರೆ ನಮಗೆ ಇವತ್ತು ಹೆಂಗೆ ಮಾಡ್ಯಾರ ನೋಡ್ರಿ ಇಬ್ಬರು. ನಾವು ಮಾಡೋ ಫ್ರಾಂಕಿನ ಅವ್ರ ಫ್ರಾಂಕ ಮಸ್ತ್ ಆತು ಬಿಡು. ಒಂದು 10-15 ನಿಮಿಷ ನಮಗೆ ಕೈಕಾಲು ಆಡಕತ್ತಿದ್ದಿಲ್ಲ ಹೋಗ್ರಿ, ಹಂಗೆ ಆಗ್ಬಿಟ್ಟತ್ತೆ. ಎಲ್ಲಿ ಹೋದ್ರಿ ಅವ್ರಿಬ್ರು?
ತಲೋಗಿರ್ಬೇಕು.
ಅವ್ರ ಪುಪ್ಪಗೆ ಹೇಳಕ್ಕೆ ಹೋಗಿರ್ಬೇಕ, ನಾವು ಹಿಂಗೆ ಮಾಡೀವಿ ಹಬ್ಬಗ ಅಮ್ಮಿಗ ಅಂತಂದು ಹೇಳಿ.
ನಾವು ಅನ್ಕೊಂಡೆಲ್ಲ ಹಿಂಗೆ ಮಾಡ್ತಾರ ಅಂತ ಹೇಳೋರು.
ಅದು ಹೆಂಗೆ ಇದನ್ನು
ಆಮ್ಯಾಗ ಹೆಂಗೆ ಗೊತ್ತ ಗೊತ್ತ ನಮಗೆ ನಾ ಸೀರಿಯಸ್ ಆಗಿ ಕಾರಣ ಏನಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಐತಲ್ರಿ ತಮ್ಮನ್ನಾಗ ಆರಾಮದಿದ್ದಿಲ್ಲ. ಆರಾಮಿಲ್ದಾಗ ಆಕೆಗೆ ಬರೇ ಚಕ್ರ ಬರೋದು ಇದು ಐತಲ್ರಿ ಪಪ್ಪಾಳಿ ಎಲಿ, ಪಪ್ಪಾಳಿ ಎಲಿ ಅದನ್ನ ಮಿಕ್ಸಿಗೆ ಹಾಕಿ ಅರ್ದಾಗೆ ಕುಡಿಸ್ಬೇಕಾಗಿತ್ತು ನಾವು. ಅದಂತೂ ಇರತ್ರಿಪ್ಪ ವಿಷ, ಸಿಕ್ಕಾಪಟ್ಟೆ ವಿಷ ಇರತ್ರಿ ಅದು. ಅಂತ ವಿಷನ ಕುಡಿದ ಪಾಪಕ್ಕೆ.
ನಾವು ಇನ್ನೂ ಅವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದಿಲ್ಲ ರೀ.
ಹ್ಞೂ.
ಆಕೆಗೆ ಹಂಗಾದಾಗ ಆಕೆಗೆ ಬಿಳೆ ರಕ್ತ ಕಣಗಳು ಅಂತಾರಲ್ರಿ, ಅವು ಕಡಿಮೆ ಆಗಿಬಿಟ್ಟಿದ್ರು.
ಕಡಿಮೆ ಇದ್ವು ಆಕೆಗೆ.
ಫುಲ್ ಕಡಿಮೆ ಆಗಿ ಹೆಂಗೆ ಗೊತ್ತೇನ್ರಿ, ಕುಂತಲ್ಲೇ ಚಕ್ರ, ನಿಂತಲ್ಲೇ ಚಕ್ರ.
ಹ್ಞೂ.
ಆಕೆಗೆ ನಾವು ಎತ್ಕೊಂಡು ಹೋಗ್ಬೇಕಾಯ್ತು, ಎತ್ಕೊಂಬರ್ಬೇಕಾಯ್ತು, ಆ ಪರಿಸ್ಥಿತಿ ಒಳಗಿದ್ಲು ರೀ. ಹಂಗಾಗಿ ಚಕ್ರ ಅನ್ನೋದ್ರಾಗ ಅಂದ್ರೆ ನಮ್ಗೆ ನಿಜವಾಗ್ಲೂ ಹೆದ್ರಿಕೆ ಬಂದ್ಬಿಡ್ತ್ರಿಪ್ಪ ಇವ್ರು ಮಾಡಿದ್ದು. ನಮಗಂತ್ರು ಒಂದು ತಾಸು ನನಗಂತ್ರ ಎದೆಯಾಗ ನೀರು ಹಾಕ್ದಂಗೆ ಆಗಿ ಹೋಗ್ಬಿಡ್ತು ಬಿಡ್ರಿ ಆ ಹುಡುಗಿ ಹಂಗೆ ಮಾಡಿದ್ದು ನೋಡಿ. ಯಾಕಂದ್ರೆ ನಾವು ಅದ ಇದ್ರೊಳಗೆ ಇರ್ತೀವಿ. ಆಕೆಗೆ ಏನ ತಮ್ಮನ ಅವ ಏನ ಸಾನಿ ಅವ ಇವ. ನನಗಂತ್ರ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಚಲೋ ಮಾಡ್ಯಾರ ಬಿಡು.
ನಾ ಇಲ್ಲಿ ಕುಂತ್ಬಿಟ್ಟೇನಿ ಫೋನ್ ನೋಡ್ಕೊಂತ. ಇವ್ರ ಬರೋಬ್ಬರಿ ಪ್ಲಾನ್ ಮಾಡ್ರಿ.
ಇಬ್ರು ಕೂಡ ಮಾತಾಡ್ಕೊಂಬಂದಾರಂತ ಮತ್ತೆ ಹೋಗಿ ತಳಗ.
ಹಾಂ.
ಅದು ಯಾವಾಗ ಫೋನ್ ತೊಗೊಂಡೋಗ್ಯಾರ, ನಾನು ಇಲ್ಲೇ ರೆಸಿಪಿ ಇದನ್ನ ಅಡುಗೆ ಮಾಡ್ಕೊಂತ ನಾನು.
ನೀ ಏನು ಮಾಡಿ ಈಗ ಇದು ಮಾಡ್ಬೇಕಲ್ಲ ಸೆಂಟಿಮೀಟರ್ ವಿಡಿಯೋ ಆ ಗುಂಗುಳಾಗ ನೀ ಏನು ಮಾಡಿ ಫಟ್ ಫಟ್ ನಾಷ್ಟ ಮಾಡ್ಬೇಕಂತೇಳಿ ನೀನು ನಾಷ್ಟ ಹಿಂದೆ ಬಿದ್ದಿ.
ಹ್ಞೂ ಹಾಂ
ನಾ ಏನು ಮಾಡೀನಿ, ಇಲ್ಲಿ ಮೊಬೈಲ್ ನೋಡ್ಕೊಂಡು ನಾ ಕುಂತೀನಿ, ನಿಮ್ದೆಲ್ಲ ಕೆಲಸ ಆಗಲಿ ಅಂತ ಹೇಳಿ.
ಹ್ಞೂ
ಅವರಿಬ್ರು ಮಸ್ತ್ ಮಾತಾಡ್ಕೊಂಡು
ಹೊರಗೆ ಮಸ್ತ್ ಮಾಡ್ಯಾರ ಅವ್ರಿಬ್ರು.
ಅದ್ರ ಗ್ರೇಟ್ ಅವ್ರು ನಮಗೆ ಪ್ರ್ಯಾಂಕ್ ಮಾಡ್ರ ಅಂತ ಹೇಳಿದ್ರೆ.
ನಾವು ಅವ್ರಿಗೆ ಪ್ಲ್ಯಾನ್ ಮಾಡಕ್ಕೆ ಇದನ್ನು ಪ್ರ್ಯಾಂಕ್ ಮಾಡಕ್ಕೆ ನಾವು ಓಡಾಡ್ತೀವಿ.
ಹಾಂ.
ಇವ್ರು ಇವತ್ತು ನಮಗೆ ಪ್ರ್ಯಾಂಕ್ ಮಾಡಿದ್ರು. ಏನು ಪುಪ್ಪು ಹೇಳಿ ಬಂದ್ರೇನು ಹೋಗಿ ಹಿಂಗೆ ಮಾಡಿದ್ವಿ ಅಂತೇಳಿ? ಇಲ್ಲ, ಇನ್ನೊಮ್ಮೆ ಹಂಗೆ ಮಾಡಕ್ಕೆ ಹೋಗ್ಬೇಡವ ತಮ್ಮ, ನಾನು ವಿಷಯದಾಗ ಮಾತ್ರ.
ಇನ್ನೊಮ್ಮೆ ಬ್ಯಾರೆ ಥರ ಮಾಡ್ತೀವಿ.
ಆಕೆ ವಿಷಯದಾಗಂತೂ ಮಾಡಕ್ಕೆ ಹೋಗ್ಬೇಡ ನೀನು. ಇವಾಗ ಅಡುಗೆ ಎಲ್ಲ ಕಂಪ್ಲೀಟ್ ಆತ್ರಿ. ಅಡುಗೆ ಮಾಡಿಟ್ಟು ನಾಷ್ಟಕ್ಕೆ ಮಾಡಿದಾರೆ ಅವಲಕ್ಕಿನ. ಈಗ ಎಲ್ಲರಿಗೂ ಅವಲಕ್ಕಿ ಹಾಕಿ ಕೊಟ್ಟೇನಿ ರೀ. ಈಗ ನಾನು ನಾಷ್ಟ ಮಾಡ್ತೇನೆ. ನಾಷ್ಟ ಮಾಡಿ ಮುಂದಿನ ಕೆಲಸ ಸ್ಟಾರ್ಟ್ ಮಾಡೋಣ ರೀ ಮತ್ತೆ.